ಏ ಮ್ಯಾನ್, ಏನ್ ಮಾಡ್ತಾ ಇದ್ಯಾ?
ಕಾಣಿಸ್ತಾ ಇಲ್ವಾ? ಆರಿಸ್ತಾ ಇದೀನಿ.
ನಮ್ಮ ಅಜ್ಜಿಗಳು ಸ್ಟೋರಿ ಹೇಳ್ತಾ ಇದ್ರಲ್ಲ, ಒಂದು ಭೂತ ಬರುತ್ತೆ ನಿನಗೆ ಹಿಡ್ಕೊಂಡ್ಬಿಡುತ್ತೆ ಅಂತ.
ಹಿಡ್ಕೊಂತಾನೆ.
ಅದು ಇಲ್ಲ ಇಲ್ಲ ಇಲ್ಲ, ಮೋದಿ ಅವರು ಹೇಳಿದ್ದು ರಾಜಸ್ಥಾನ್ ರ್ಯಾಲಿಯಲ್ಲಿ.
You have absolutely zero idea of animal kingdom. ಪ್ರಾಣಿ ಪ್ರಪಂಚದ ಕನಿಷ್ಠ ಪ್ರಜ್ಞೆ ನಿಮ್ಗಿಲ್ಲ ಅಂತ ಹೇಳ್ತೀನಿ ನಾನು ಹಂಗಾರೆ.
ಕಮ್ ಆನ್ ಮ್ಯಾನ್, ಅವ್ರಿಗೇನಾಯ್ತು ಅಂತ ಹೇಳಿದ್ರೆ ಇಲ್ಲ ಬುಡ್ಡ ಸಟಿಯಾಗ ಅಂತ ಅರ್ಥ.
ಅವ್ನು ನನ್ ಪೇಷಂಟು, ನಾನ್ ವಿಚಾರಿಸ್ಕೋತೀನಿ.
ಅವ್ರೇನು ಸುಮ್ಮನಿರಕ್ಕಾಗಲ್ವೇನ್ರಿ ಅವ್ರಿಗೆ?
ಇಲ್ಲ, ಅವ್ರಿಗೆ ಮಾತಾಡಿ ಅಭ್ಯಾಸ ಜಾಸ್ತಿ ಅಲ್ಲ.
ಏನ್ ಬುಡ್ಡ ಸಡಿಯಾಗಯ ಹೇ ಅಂದ್ರೆ?
ಅಂದ್ರೆ ರಿಟೈರ್ಮೆಂಟ್ ಹತ್ರ ಬಂದಿದೆ ಅಂತ ಅರ್ಥ.
ಬುಡ್ಡ ಅಂದ್ರೆ
ವಯಸ್ಸಾದವರು ಅಂತ.
ಇದನ್ ಕುಡಿದು ನೆಕ್ಸ್ಟ್ ನಿಮಿಷಕ್ಕೆ ನೀನ್ ಇರೋದಿಲ್ಲಪ್ಪ.
Why?
Because this is ಇಲಿ ಪಾಷಾಣ.
ತೆಗ್ದಿಲ್ಲ.
ಮಾನ ಮರ್ಯಾದೆ ಇದೆಯಾ?
No no no, that is not insulting.
ನಿಮಗೆ ಮಾನ ಮರ್ಯಾದೆ ಇದೆಯೇನ್ರಿ?
ಎಲ್ಲರಿಗಿದೆ.
ನಿಮಗೆ ಮಾನ ಮರ್ಯಾದೆ ಇದೆಯಾ?
ಎಲ್ಲರಿಗೂ ಇದೆ.
ನಿಮಗೆ ಮಾನ ಮರ್ಯಾದೆ ಇದೆಯಾ?
ಎಲ್ಲರಿಗೂ ಇದೆ.
ನಿಮಗೆ ಒಂದು ಕಾನ್ಸ್ಟಿಟ್ಯೂಷನಲ್ ಪೋಸ್ಟ್ ಅಲ್ಲಿರುವ ಒಂದು ಪ್ರಧಾನಮಂತ್ರಿ ಹುದ್ದೆಯಲ್ಲಿ ಇರುವಂತ ಒಬ್ಬ ಮನುಷ್ಯನಿಗೆ ಏನ ಬುಡ್ಡ ಸಡಿಯಾಗಯ್ಯ ಮುದ್ಕ ಗಿದ್ಕ ಅನ್ಕೊಂಡ್ ಮಾತಾಡ್ತಿರಲ್ರಿ.
No, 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 not an abuse. It is not an
You are abusing him.
ಇಲ್ಲ, you stop talking. ಸುಮ್ಮನೆ ಬಿಡ್ತಾ ಇರ್ಬೇಡಿ ರೈಲು.
ನಾಚಿಕೆ ಮಾನ ಮರ್ಯಾದೆ ಇದೆಯಾ ನಿಮಗೆ?
ಅವ್ರು ಕೇಳಿದ್ದು ಅವ್ರು ಕೇಳಿದ್- ಇರಿ ಒಂದ್ ನಿಮಿಷ.
ನಿಮಗೆ ನಾಚಿಕೆ ಮಾನ ಮರ್ಯಾದೆ ಇದೆಯಾ ನಿಮಗೆ? You be apologetic. ಸಾರಿ ಕೇಳ್ರಿ.
ಇರಿ ಒಂದ್ ನಿಮಿಷ. ಇರಿ ಒಂದ್ ನಿಮಿಷ.
ಸಾರಿ ಕೇಳ್ರಿ.
ಸುಮ್ಮನೆ ಫಿಲಮ್ ಅಲ್ಲಿ ಫೋಟೋಗೆ ಮೋ ಅಂತ ಹಿಂಗೊಂದು ಸಿಂಹ ಹಾಕ್ಬಿಟ್ಟು ಒಂದು ಹಿಂಗೊಂದು ಸಿಂಹ ತೋರಿಸ್ತಾರೆ, ಆ ಥರ ಫಿಲಮ್.
ಗವರ್ಮೆಂಟ್ ನ ಕ್ರಿಟಿಸೈಸ್ ಮಾಡುವ ಅಧಿಕಾರ ಇದೆ.
ಹೌದು.
ಒಬ್ಬ ಹೊರಡ್ಬೇಕು ಅಂದ್ರೆ ಹೊರಡ್ಬೋದು.
ಕೇಳಿ ಒಂದ್ ನಿಮಿಷ.
ನೀವು ಒಂದ್ ನಿಮಿಷ ಮಾತಾಡಿ ಹೊರಟ್ಬಿಡಿ.
ಹಾ, ಮಾತಾಡ್
ಬೇಕಾಗಿತ್ತು.
ನೀವು ಮಾತಾಡಿದೆಲ್ಲ ಕೇಳಿಸ್ಕೊಂಡೆ ಸರ್.
ನೀವು ಆ ಹುದ್ದೆಗೆ ಘನತೆ ಗೌರವ ಕೊಡ್ತೀನಿ ಅಂತಂದ್ರೆ ಗೌರವ ಕೊಡಿ, ಕೊಡಲ್ಲ ಅಂತಂದ್ರೆ you can walk out.
ಇವಾಗ ಉದ್ದ-
ಬಡ ಬಂದವರೇ, ಬನ್ನಿ ಬನ್ನಿ ಬನ್ನಿ, ನಿಮಗೆಲ್ಲರಿಗೂ ಇಂದಿನಿಂದ ಫ್ರೀ ಟ್ರೀಟ್ಮೆಂಟ್.
ಸರ್.
ಯಾಕಪ್ಪ, ಏನಪ್ಪ?
ಮುಸಲ್ಮಾನರು ಅಷ್ಟೇ ಕೇವಲ ಅಲ್ಲ.
ಯಾರು ಕೇವಲ ಅಲ್ಲ.
ತನ್ನ
ಛೆ, ನೀನ್ ನೋಡಿದ್ರೆ ನನ್ಗೆ ಅಯ್ಯೋ ಅನ್ಸುತ್ತೆ. ಒಂದರ್ಧ ಟೀ ಕುಡಿತೀರಾ?
ಮುಸಲ್ಮಾನರು ಈ ನೆಲದ ಮಣ್ಣಿನ ಮಕ್ಕಳು. ಮುಸಲ್ಮಾನರು ಈ ನೆಲದ ಮಣ್ಣಿನ ಮಕ್ಕಳು.
ಬಾಪ ಕೂತ್ಕೊಳ್ಳಪ್ಪ, ಇಲ್ಲೇ ಟ್ರೀಟ್ ಮಾಡ್ತೀನಿ.
ಸಾರಿ ಸರ್, ನನಗೆ ಕುತ್ಕೊಳ್ಳೋಕ್ಕಾಗಲ್ಲ.
ಯಾಕಪ್ಪ?
ನನಗೆ ಪೈಲ್ಸ್ ಇದೆ ಸರ್.
ಅಯ್ಯಯ್ಯ, ಚೀತು. ಬ- ಆ! ಇಲ್ಲೇ ಹೋಗ್ಬಿಟ್ನಾ? ಆ ಸ್ವೈ ಡಮಾರ್.